है विश्वास, तू है दिल के सबसे पास, तेरे साथ में मन्ने जीना, तेरे ते सारी सया।
ಅಥಣಿ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿರುವ ಹಿರಿಯ ಉಪ ನೋಂದಣಿ ಅಧಿಕಾರಿಗಳು ಫುಲ್ ಖುಷಿಯಾಗಿದ್ದಾರಂತೆ. ತಮ್ಮ ಇಲಾಖೆಯಲ್ಲಿ ತಮ್ಮ ದುಡ್ಡಿನ ಆಸೆಗಾಗಿ ಏಜೆಂಟರನ್ನ ಬಳಕೆ ಮಾಡಿಕೊಂಡು ತಮ್ಮ ಆಫೀಸ್ಗೆ ಬರುವಂತಹ ಚಿಕ್ಕ ರೈತರು ಮತ್ತು ಅಥಣಿ ತಾಲೂಕಿನ ಬಿಸ್ನೆಸ್ ಮ್ಯಾನ್ಗಳ ಹತ್ತಿರ ಅವರಿಗೆ ಸಾಲ ಪಡೆದುಕೊಳ್ಬೇಕಾದ್ರೆ ನ್ಯಾಷನಲ್ ಬ್ಯಾಂಕ್ಗಳು ಮತ್ತು ಫೈನಾನ್ಸ್ಗಳು RBI ನಿಯಮಗಳ ಪ್ರಕಾರ ಸಾಲವನ್ನು ಪಡೆದುಕೊಳ್ಬೇಕಾದ್ರೆ ನೋಂದಣಿ ಇಲಾಖೆಯಲ್ಲಿನ ರಿಜಿಸ್ಟರ್ ನಂಬರ್ ಎನ್ನುವ ದಾಖಲೆಯನ್ನು ಕೇಳ್ತಾರೆ. ಅದಕ್ಕೆ ಪಡೆದುಕೊಳ್ಬೇಕಾದ್ರೆ ಈ ಅಧಿಕಾರಿಗೆ 2,000ರಿಂದ 5,000 ರೂಪಾಯಿವರೆಗೂ ಹಣವನ್ನು ಕೊಡಬೇಕಂತೆ. ಹೀಗೆ ಹಣವನ್ನು ಲೂಟಿ ಮಾಡ್ತಿದ್ದಾನೆ. ಹೀಗೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಅವ್ರ ಇಲಾಖೆಗೆ ಸಾಕಷ್ಟು ಜನರು ಬರ್ತಾರೆ ಈ ಒಂದು ದಾಖಲಾತಿಯನ್ನು ಪಡೆದುಕೊಳ್ಳೋಕೆ. ಆ ಕಾರಣಕ್ಕಾಗಿ ಏಜೆಂಟರನ್ನ ಇಟ್ಟುಕೊಂಡು ಹಣ ದೋಚುವ ಕೆಲಸವನ್ನ ಮಾಡ್ತಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಅದೇ ರೀತಿ ಮಾರ್ಟ್ಗೇಜ್ 1 ಲಕ್ಷದಿಂದ 10 ಲಕ್ಷದವರೆಗೂ ಮಾರ್ಟ್ಗೇಜ್ ಮಾಡಲು 25,000 ಹಣವನ್ನು ಕೇಳ್ತಿದ್ದಾರಂತೆ. ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳಲು 5ರಿಂದ 10,000 ರೂಪಾಯಿ ಹಣವನ್ನು ನೀಡಬೇಕಂತೆ. ಹೀಗೆ ದಿನನಿತ್ಯ ಏಜೆಂಟರನ್ನ ಬಳಕೆ ಮಾಡಿಕೊಂಡು ಮನೆ ಹಾಳು ಮಾಡುವಂಥ ಅಧಿಕಾರಿಗೆ ಏನು ಹೇಳಬೇಕನ್ನುವುದು ಗೊತ್ತಾಗ್ತಾ ಇಲ್ಲವಂತೆ ಜನರಿಗೆ. ಈತ ಮಾಡುವ ಹಗರಣಗಳು ಮತ್ತು ಏಜೆಂಟ್ಗಳನ್ನ ಬಳಕೆ ಮಾಡುವಂತಹ ಅವರ ಫೋಟೋಗಳು ಮತ್ತು ಅವರ ಹೆಸರುಗಳನ್ನು ದಾಖಲೆ ಸಮೇತ ನೀಡ್ತೇವೆ ಅಂತ ಸಾರ್ವಜನಿಕರು ತಿಳಿಸಿದ್ದಾರೆ. ಇನ್ನಷ್ಟು ಜನ ಮಾತನಾಡಿದ ಕಿವಿ ಮಾತು ಕೂಡ ಇದೆ.
Dame tu cosita, ah, ah, dame tu cosita, ah, ay, dame tu cosita, ah, ah, dame tu cosita, ah, ay, dame tu cosita.